ಕುಶಾಲನಗರದ ಬೈಚನಹಳ್ಳಿ ಯೋಗಾನಂದ ಬಡಾವಣೆಯ ಕಾವೇರಿ ದಂಡೆ ಮೇಲಿರುವ ಶ್ರೀ ಮುತ್ತಪ್ಪಸ್ವಾಮಿ ದೇವಾಲಯದಲ್ಲಿ ಶನಿವಾರ ಶ್ರದ್ಧಾಭಕ್ತಿಯ ತೆರೆ ಮಹೋತ್ಸವ ನಡೆಯಿತು. ಶ್ರೀ ಮುತ್ತಪ್ಪಸ್ವಾಮಿ ಸೇವಾ ಟ್ರಸ್ಟ್ ಆಶ್ರಯದಲ್ಲಿ ಬೆಳಿಗ್ಗೆ ಐದು ಮೂವತ್ತು ಗಂಟೆಗೆ ಗಣಪತಿ ಹೋಮದೊಂದಿಗೆ ಎರಡು ದಿನಗಳ ತೆರೆ ಮಹೋತ್ಸವಕ್ಕೆ ವಿದ್ಯುಕ್ತ ಚಾಲನೆ ಸಿಕ್ಕಿತು. ಬಳಿಕ ಗರುಡ ಸ್ತಂಭದಲ್ಲಿ ಧ್ವಜಾರೋಹಣ ನೆರವೇರಿಸಿ ವಿಭಿನ್ನತೆಯಲ್ಲಿ ಏಕತೆಯ ದ್ಯೋತಕವಾಗಿ ವಿವಿಧ ಸಮಾಜಗಳ ಅಧ್ಯಕ್ಷರು, ಪಟ್ಟಣದ ವಿವಿಧ ದೇವಾಲಯ ಸಮಿತಿಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ವಿಶೇಷ ಪೂಜೆ ಸಲ್ಲಿಸಿ ಮುತ್ತಪ್ಪನ ಕೃಪೆಗೆ ಪಾತ್ರರಾದರು. ದೇವಾಲಯದ ಆವರಣದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಮುತ್ತಪ್ಪನ ಮಲೆ ಇರಕ್ಕಲ್, ಸಂಜೆ ನಾಲ್ಕು ಗಂಟೆಗೆ ಮುತ್ತಪ್ಪನ ವೆಳ್ಳಾಟಂ ನಡೆಯಿತು. ಸಂಜೆ ಐದಕ್ಕೆ ವಿದ್ಯುತ್ ದೀಪಾಲಂಕಾರ ಮತ್ತು ಕೇರಳದ ಚಂಡೆವಾದ್ಯಗಳೊಂದಿಗೆ ಅಯ್ಯಪ್ಪ ಸನ್ನಿಧಿಯಿಂದ ಊರಿನ ಪ್ರಮುಖ ಬೀದಿಗಳಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಜ್ಯೋತಿಯೊಂದಿಗೆ ಮೆರವಣಿಗೆಯಲ್ಲಿ ಪಾಲ್ಗೊಂಡರು. ಕುಶಾಲನಗರವಲ್ಲದೆ ಗುಡ್ಡೆಹೊಸೂರು, ಹಾರಂಗಿ, ಗುಮ್ಮನಕೊಲ್ಲಿ, ಮುಳ್ಳುಸೋಗೆ, ಚಿಕ್ಕತ್ತೂರು, ಕೂಡಿಗೆ, ಸಿದ್ಧಲಿಂಗಪುರ ಸುತ್ತಮುತ್ತಲ ನೂರಾರು ಭಕ್ತರು ದೇವರ ದರ್ಶನ ಪಡೆದರು. ರಾತ್ರಿ ಎಂಟು ಗಂಟೆಯಿಂದ ಹತ್ತು ಗಂಟೆಯವರೆಗೆ ಸ್ಥಳೀಯ ಕಲಾವಿದರು ಮತ್ತು ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮನರಂಜಿಸಿದವು. ರಾತ್ರಿ ಹನ್ನೊಂದು ಗಂಟೆಗೆ ಕಳಗಪಾಟ್, ಹನ್ನೆರಡು ಗಂಟೆಗೆ ಕಲಶ ಆಗಮನ ವಿಧಿ ನಡೆಯಿತು. ಸಮಿತಿ ವತಿಯಿಂದ ಭಕ್ತರಿಗೆ ಅನ್ನ ಸಂತರ್ಪಣೆ ಇತ್ತು.
ദൈവാധനങ്ങളുടെ അനുഗ്രഹത്തോടുകൂടി മുത്തപ്പന്റെ മാർവത്തും മടിയിലും വെച്ച് രക്ഷയായിരിക്കുന്ന ഒരു ഗുണത്തിന് കണ്ടു കൽപ്പിക്കാൻ ഭഗവാന്റെ നിമിത്ത ഗുണങ്ങളൊക്കെ കൂടി ഉണ്ടാവട്ടെ.